ಹಲೋ ಸ್ವಾತಿ ಗಂಗಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ವರಾಹಮ್ನವರ ಒಂದು ಬೀಜಾಕ್ಷರಿ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಮತ್ತು ತುಂಬ ಜನ ತಾಯಿಯ ಫೋಟೋವನ್ನು ಇಟ್ಕೊಳ್ಬೇಕಾ ಬೇಡ ಅನ್ನೋದನ್ನು ಸಹ ಕೇಳಿದ್ದೀರಿ ಅದನ್ನು ಸಹ ತಿಳಿಸ್ಕೊಡ್ತೀನಿ ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ನಿಮಗೆ ವಿಡಿಯೋ ನೋಡೋದ್ರಿಂದ ತುಂಬ ಅಂದರೆ ತುಂಬ ಲಾಭದಾಯಕವಾಗಿರುತ್ತೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬನ್ನು ಮಾಡಿ ಸಪೋರ್ಟನ್ನು ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರನ್ನು ಮಾಡಿ ಅಂತೇಳಿ ತಿಳಿಸ್ಕೊಡ್ತೀನಿ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಬೀಜಾಕ್ಷರಿಯ ಮಂತ್ರವನ್ನು ತಿಳಿಸ್ಕೊಟ್ಟಿದ್ದೆ ಹಾಗೆ ಇವತ್ತು ಕೂಡ ನಾನು ಒಂದು ಮೂಲ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಈ ಒಂದು ವರಾಹಿ ಅಮ್ಮನವರ ಮೂಲ ಮಂತ್ರಕ್ಕೆ ತುಂಬ ಅಂದರೆ ತುಂಬ ಪವರ್ಫುಲ್ ಇರುತ್ತೆ ಬೀಜಾಕ್ಷರಿ ಮಂತ್ರಗಳಿಗೆ ನಮಗೆ ತುಂಬ ಅಂದರೆ ತುಂಬ ಒಂದೊಂದು ಕೆಲಸಕ್ಕೂ ಒಂದೊಂದು ಮಂತ್ರಗಳಿದೆ ಇವತ್ತು ನಾನು ನಿಮಗೆ ಎರಡು ಕೆಲಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಎರಡು ಕೆಲಸ ಏನಪ್ಪ ಅಂತಂದರೆ ತುಂಬ ಜನಕ್ಕೆ ಕೆಲಸದ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀರಿ ಆದರೆ ಕೆಲಸದಲ್ಲಿ ತುಂಬ ನಿಮಗೆ ಪ್ರಮೋಷನ್ ಅನ್ನೋಂಥದ್ದು ಸಿಗ್ತಾ ಇರೋದಿಲ್ಲ ನಿಮ್ಮ ಒಂದು ಮೇಲಧಿಕಾರಿಗಳಿಗೆ ಕಡೆಯಿಂದ ನಿಮಗೆ ಕಿರುಕುಳ ಅನ್ನೋವಂಥದ್ದು ಆಗ್ತಾ ಇರುತ್ತೆ ಅಂಥವರು ಸಹ ನಿಮಗೆ ಮತ್ತು ಕೆಲಸಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತೀರಿ ಅಂಥವರು ಮತ್ತು ನಿಮ್ಮ ಒಂದು ಕೆಲಸಕ್ಕೆ ತಕ್ಕ ಪ್ರತಿಫಲ ಅನ್ನೋವಂಥದ್ದು ಸಿಗ್ತಾ ಇರೋಲ್ಲ ಅಂಥವರು ಮತ್ತು ನೀವು ದುಡ್ಡನ್ನು ಕೊಟ್ಟಿರ್ತೀರಿ ಎಷ್ಟನ ಜನ ದುಡ್ಡು ಆಗಿರ್ಬೋದು ಸ್ನೇಹಿತರೆ ದುಡ್ಡನ್ನು ಕೊಟ್ಟಿರ್ತೀರ ದುಡ್ಡು ವಾಪಸ್ ಕೊಡೋದಕ್ಕೆ ತುಂಬ ನಿಮ್ಮನ್ನು ಸತಾಯಿಸ್ತಾ ಇರ್ತಾರೆ ಅಂಥವರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಡಿ ಪ್ರತಿಯೊಬ್ಬರು ಹೇಳ್ಕೊಳಿ ನಿಮಗೆ ಒಂದು ತಾಯಿಯ ವರಾಯ ಅಮ್ಮನವರ ಒಂದು ಅಭಯ ಅನ್ನೋವಂಥದ್ದಾಗುತ್ತೆ ಮತ್ತು ನಿಮಗೆ ಆ ತಾಯಿ ಒಂದು ಅನುಗ್ರಹ ಅನ್ನುವಂಥದ್ದಾಗುತ್ತೆ ತಾಯಿಗೆ ತುಂಬ ಅಂದರೆ ತುಂಬ ಆಗಿರುವಂಥ ಮಂತ್ರಗಳು ಈ ತಾಯಿಯನ್ನು ನೀವು ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ರೀತಿಯಾಗಿ ಮನೆಯೆಲ್ಲ ಒಂದು ಯಾವ ರೀತಿ ಅಂದರೆ ಒಂದು ಸಮೃದ್ಧಿಯಾಗಿ ಇರುತ್ತೆ ಅಂತಲೇ ಹೇಳ್ಬೋದು ನಿಮ್ಮ ಮನೆ ಒಂದು ಕಳಕಳೆಯಾಗಿ ಇರುತ್ತೆ ಯಾವುದೇ ಒಂದು ಕನಸಿನ ಭಯ ಆಗಿರ್ಬೋದು ಶತ್ರುಗಳ ಭಯ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಇರೋದಿಲ್ಲ ಈ ತಾಯಿಯ ಅನುಗ್ರಹಣೆ ಅಂಥದ್ದು ರೂಪ ಮಾತ್ರ ನಮಗೆ ಭಯ ಇರುವಂಥ ಒಂದು ರೂಪ ತಾಯಿಯ ಮನಸ್ಸು ಅನ್ನುವಂಥದ್ದು ತುಂಬ ಅಂದರೆ ತುಂಬ ಸೌಮ್ಯವಾಗಿರುವಂಥದ್ದು ಮತ್ತು ಅತಿ ಶೀಘ್ರವಾಗಿ ಫಲಗಳನ್ನು ಕೊಡುವಂಥ ತಾಯಿ ತಾಯಿಯನ್ನು ಮನಸಾರೆ ನೆನೆಸ್ಕೊಂಡು ಅಮ್ಮ ವರಾಹಿಯಮ್ಮ ನಮಗೆ ಈ ಥರ ಕೆಲಸ ಆಗಬೇಕಂತ ನೀವು ವಿನಯದಿಂದ ಕೇಳ್ಕೊಂಡಿದ್ದೆ ಆದರೆ ಅಷ್ಟೇ ಸುಲಭವಾಗಿ ನಿಮಗೆ ಆ ಕೆಲಸ ಅನ್ನೋವಂಥದ್ದು ಜರುಗತ್ತೆ ಅಂಥೇಳಿ ತಿಳಿಸ್ಕೊಡ್ತೀನಿ ಮತ್ತೆ ಇದ್ದೀನಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ ಆವಾಗಲೇ ಮಾತ್ರ ನಿಮಗೆ ಮಾಹಿತಿ ಮಾಹಿತಿಯನ್ನುವಂಥದ್ದು ಪೂರ್ತಿಯಾಗಿ ಸಿಗೋ ಅಂಥದ್ದು ಮತ್ತು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ ಇವಾಗ ನೋಡಿ ಇವಾಗ ಮೊದಲಿಗೆ ಫೋಟೋವನ್ನು ಇಟ್ಕೊಳ್ಬೇಕಾ ಅಂತೇಳಿ ತುಂಬ ಜನ ನನ್ನ ಕಳೆದ ವಿಡಿಯೋದಲ್ಲಿ ಮೆಸೇಜ್ಗಳನ್ನು ಹಾಕಿದರೆ ಅವರಿಗೆ ಇದ್ದೀನಿ ಖಂಡಿತವಾಗ್ಲೂ ನೀವು ಫೋಟೋವನ್ನು ಇಟ್ಟು ತಾಯಿಯನ್ನು ಆರಾಧನೆಯನ್ನು ಮಾಡಬಹುದು ತಾಯಿ ನಮಗೆ ಮನೆಯಲ್ಲಿ ತುಂಬ ಚೆನ್ನಾಗಿ ನಮ್ಮ ಮನೆಯನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತಲೇ ಹೇಳಬಹುದು ಮತ್ತು ನಮಗೆ ಫೋಟೋ ಇಡೋದಕ್ಕೆ ಆಗೋದಿಲ್ಲ ಅನ್ನೋ ಅಂಥವರು ಕೂಡ ಫೋಟೋ ಇಡೋದಕ್ಕೆ ಆಗಲ್ಲ ಆದರೂ ಕೂಡ ನಾವು ತಾಯಿಯನ್ನು ಹೇಗೆ ಆರಾಧನೆಯನ್ನು ಮಾಡಬೇಕು ಅಂತೇಳಿ ಕೇಳಿದ್ದೀರಿ ನೋಡಿ ತಾಯಿಯನ್ನು ನೀವು ಚಿತ್ರಪಟ ಅಥವಾ ವಿಗ್ರಹದಿಂದ ಪೂಜೆಯನ್ನು ಮಾಡಬಹುದು ಇಲ್ಲ ನಮ್ಮ ಅದೆಲ್ಲ ಸಾಧ್ಯ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ದೀಪ ಇವಾಗ ಹಿತ್ತಾಳೆ ದೀಪ ಬೆಳ್ಳಿ ದೀಪ ಪಂಚಲೋಹದ ದೀಪ ಮಣ್ಣಿನ ದೀಪ ಆದರೆ ದೀಪವನ್ನು ನೀವು ತಾಯಿಗೆ ಪ್ರತ್ಯೇಕವಾಗಿ ಒಂದು ದೀಪವನ್ನು ಮೀಸಲಾಗಿ ಇಡಬೇಕಾಗತ್ತೆ ನಿಮ್ಮ ಮನೆಯಲ್ಲಿ ನೋಡಿ ತಾಯಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಕೆಂಪ ಕಣಗಲು ಹೂವು ಅಂದರೆ ಕೂಡ ತುಂಬ ಅಂದರೆ ತುಂಬ ತಾಯಿಗೆ ಇಷ್ಟವಾಗಿರುವಂಥದ್ದು ಯಾವ ಒಂದು ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಸೂರ್ಯ ಉದಯಕ್ಕೂ ಮುನ್ನೇ ನೀವು ಪೂಜೆಯನ್ನು ಮಾಡಿಕೊಳ್ಬೇಕು ನಾವೇನು ಒಂದು ನಾಲ್ಕೂವರೆಯಿಂದ ಮತ್ತು ಆರು ಗಂಟೆ ಸೂರ್ಯ ಉದಯಕ್ಕೂ ಮುಂಚೆನೇ ಪೂಜೆಯನ್ನು ಮಾಡೋದರಿಂದ ನಿಮ್ಮ ಅತಿ ಶೀಘ್ರ ಅಂದರೆ ಶೀಘ್ರವಾಗಿ ಫಲ ಸಿಗುತ್ತೆ ನೀವು ಅಂದುಕೊಂಡು ಕೆಲಸ ಅಂತೂ ಬೇಗನೆ ಜರುಗುತ್ತೆ ಸಂಜೆ ನೀವು ಸೂರ್ಯಅಸ್ತ ಆದ ನಂತರದಲ್ಲಿ ಒಂದು ಆರು ಗಂಟೆ ಮೇಲೆ ಮತ್ತು ಹನ್ನೆರಡು ಗಂಟೆ ಒಳಗಡೆಗೆ ಪೂಜೆಯನ್ನು ಮಾಡ್ಕೊಳ್ಬೇಕು ಇಲ್ಲ ಏಳು ಗಂಟೆ ಮೇಲೆ ನೀವು ಇವಾಗ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಯಾವಾಗ ಬೇಕಾದರೂ ನೀವು ತಾಯಿಯ ಒಂದು ಆರಾಧನೆಯನ್ನು ಮಾಡಬಹುದು ಯಾವ ಯಾವ ದಿನಗಳಲ್ಲಿ ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಮಂಗಳವಾರ ಶುಕ್ರವಾರ ಹೊತ್ತು ಪೌರ್ಣಮಿ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾಗಿರೋ ದಿನಗಳಲ್ಲಿ ನೀವು ತಾಯಿಯನ್ನು ಆರಾಧನೆಯನ್ನು ಮಾಡಿಕೊಳ್ಳಿ ತಾಯಿಗೆ ನೈವೇದ್ಯ ಏನು ಇಡಬೇಕಂತ ಹೇಳೋದಾದರೆ ದಾಳಿಂಬೆ ಅನಾನಸ ಹಣ್ಣು ಕಬ್ಬು ಮತ್ತು ಪಾನಕ ಈ ರೀತಿಯಾಗಿ ಗುಡ ಅನ್ನ ಅಂತಂದರೆ ಬೆಲ್ಲದನ್ನ ಚಿತ್ರಾನ್ನ ಹಳದಿಯನ್ನ ಏನಂತೀವೋ ಈ ರೀತಿಯಾಗಿ ತಾಯಿಗೆ ನೈವೇದ್ಯವಾಗಿಡಿ ದೀಪಕ್ಕೆ ನೀವು ಪ್ರತ್ಯೇಕವಾಗಿ ಅಲಂಕಾರವನ್ನು ಮಾಡಿಕೊಳ್ಬೇಕು ದೀಪಕ್ಕೆ ನೀವು ವರಾಹಿ ಅಮ್ಮನವರನ್ನು ಆವಾಹನೆಯನ್ನು ಮಾಡಿಕೊಂಡು ನೀವು ತಾಯಿಯ ಒಂದು ಮೂಲ ಮಂತ್ರಗಳಾಗಿರ್ಬೋದು ಅಷ್ಟೋತ್ತರಗಳಾಗಿರ್ಬೋದು ಶತನಾಮವಣಿಗಳನ್ನು ಹೇಳ್ಕೊಂಡು ವರಾಹಿಮ್ಮನವರನ್ನು ಆರಾಧನೆಯನ್ನು ಮಾಡಿಕೊಳ್ಬೇಕು ಇವಾಗ ನಾನಿವಾಗ ನಿಮಗೆ ಮಂತ್ರವನ್ನು ತಿಳಿಸ್ತಾ ಇರುವಂಥದ್ದು ಇದನ್ನು ಯಾವ ಸಮಯದಲ್ಲಿ ಹೇಳ್ಕೊಳ್ಬೇಕಂತಾದರೆ ನಿಮಗೆ ಯಾವ ಸಮಯದಲ್ಲಿ ಆದ್ರೂ ಸಹ ನೀವು ಹೇಳ್ಕೊಳ್ಬಹುದು ಹೆಣ್ಮಕ್ಳು ಅವ್ರದ್ದು ಮಂತ್ಲಿ ಪ್ರಾಬ್ಲಮ್ ಇರುವಾಗ ಆದ್ರ ಹೇಳಬಾರ್ದು ಒಂದು ಐದು ದಿವಸಗಳ ಕಾಲ ಮತ್ತು ನೀವು ನಾವೇಜ್ ತಿಂದಿರೋ ಟೈಮಲ್ಲಿ ಹೇಳಬಾರ್ದು ಅದಕ್ಕೆ ಮುಂಚೆ ನೀವು ಯಾವಾಗ ಬೇಕಾದರೂ ನೀವು ಅದನ್ನು ಮಂತ್ರವನ್ನು ಹೇಳ್ಕೊಳ್ಬಹುದು ಯಾಕಂತಂದರೆ ತಾಯಿಯ ರೂಪ ಮಾತ್ರ ಉಗ್ರ ಆದರೆ ತಾಯಿ ಬಂದು ಶಾಕಾಹಾರಿ ಆಗಿರ್ತಾರೆ ಹಾಗಾಗಿ ನೀವು ಆ ಒಂದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ ಮತ್ತು ನೀವು ಸ್ನಾನ ಮಾಡೇ ಪು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕನ್ನೋವಂಥದ್ದು ಏನೂ ಇಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೆ ಯಾವ ಒಂದು ಸಮಯದಲ್ಲಿ ನಿಮಗೆ ಸಿಗುತ್ತೋ ಆ ಒಂದು ಟೈಮ್ ಸಿಗುತ್ತೋ ಆ ಒಂದು ಸಮಯದಲ್ಲಿ ಹೇಳ್ಕೊಳ್ಳಿ ಇವಾಗ ನಾನು ಏನು ಹೇಳಿದೋ ಇದನ್ನೊಂದು ಪಾಲಿಸಿದ್ರೆ ನೀವು ಸಾಕಾಗುತ್ತೆ ಮಂತ್ರ ನೋಡಿ ನಾನು ನಿಮಗಿಲ್ಲಿ ನಿಮಗೆ ಇದ್ದೀನಿ ಖಂಡಿತವಾಗ್ಲೂ ಪ್ರತಿಯೊಬ್ರೂ ಈ ಒಂದು ಮಂತ್ರದ ಉಪಯೋಗವನ್ನು ತಗೊಳ್ಳಿ ಓಂ ದಸ ಭುಜ ವರಾಯ್ ನಮಃ ಈ ಒಂದು ಮಂತ್ರವನ್ನು ನೀವು ಮೂರು ಬಾರಿ ಹನ್ನೊಂದು ಬಾರಿ ಐದು ಬಾರಿ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಳಿ ಎಷ್ಟು ದಿನ ಅಂತ ಆದರೆ ನೀವು ನಿಮಗೆ ಎಷ್ಟು ದಿನ ಸಾಧ್ಯ ಇದೆಯೋ ಅಷ್ಟು ದಿನ ಹೇಳ್ಕೊಳ್ಳಿ ಇದರಿಂದ ನಿಮಗೆ ಶತ್ರುಗಳು ಕೂಡ ದೂರ ಆಗ್ತಾರೆ ಶತ್ರುಗಳು ಕೂಡ ನಿಮಗೆ ಮಿತ್ರರಾಗಿ ಕನ್ವರ್ಟ್ ಆಗ್ತಾರೆ ಮತ್ತು ನೀವು ಕೊಟ್ಟಿರುವಂಥ ದುಡ್ಡು ನಿಮಗೆ ವಾಪಸ್ ಬರುತ್ತೆ ಮತ್ತು ನಿಮಗೆ ದುಡ್ಡಿನ ಹರಿವು ಅನ್ನುವಂಥದ್ದು ಹೆಚ್ಚಾಗುತ್ತೆ ನಿಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇದ್ದರೂ ಕೂಡ ಅದು ಸಹ ದೂರವಾಗುತ್ತೆ ಮತ್ತು ನಿಮಗೆ ಕೆಲಸದಲ್ಲಿ ಕೂಡ ಯಶಸ್ಸು ಅನ್ನೋವಂಥದ್ದು ಸಿಗುತ್ತೆ ಖಂಡಿತವಾಗಲೂ ಈ ಒಂದು ವರಾಹಿ ಅಮ್ಮನವರ ಮಂತ್ರವನ್ನು ಹೇಳಿಕೊಂಡು ಎಲ್ಲರೂ ಒಂದು ರೀತಿಯಾಗಿ ತಾಯಿ ನಿಮಗೆ ಅತಿ ಶೀಘ್ರವಾಗಿ ಫಲವನ್ನು ಕೊಡ್ತಾರೆ ಅಂತೇಳಿ ತಿಳಿಸ್ತೀನಿ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ ಅಂಥೇಳಿ ಕೇಳ್ಕೊಳ್ತೀನಿ ಪೂರ್ತಿಯಾಗಿ ವಿಡಿಯೋ ನೋಡಿ ಮತ್ತು ಯಾರಿಗೆಲ್ಲ ಈ ಒಂದು ಮಾಹಿತಿ ತಲುಪಬೇಕು ಅವ್ರಿಗೆಲ್ಲ ತಿಳಿಸಿ ಹೇಳಿ ತಿಳಿಸ್ತೀನಿ ಎಲ್ಲರಿಗೂ ನಮಸ್ತೆ